ಆದರೆ ಸರ್ಕಾರ ನಮಗೆ ಹಿಂದಕ್ಕೆ ನುಗ್ಗುತ್ತಾ ಬಂದಿದೆ ಸಮಸ್ಯೆಗಳು. ಇವತ್ತ ಇವತ್ತಿನ ದಿವಸ ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಣ್ಣ ಸಣ್ಣ ಸಮಾಜ ಜನ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಂಡಿದ್ದಾರೆ. ಹಾಗೂ ಇನ್ನೊಂದು ಏನು ಚಪ್ಪಾಳೆ ಇರ್ತಾರಲ್ಲ, ಅವರು ಕೂಡ ಒಂದು ಅವರು ತನ್ನ ಬೇಡಿಕೆಗಳನ್ನು ಈಡೇರಿಸ್ಕೊಂಡಾರೆ ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ. ಅದರಂತೆ ನಾವು ಒಂದು ದೇಶ ರಕ್ಷಣೆ ಮಾಡಿ ಬಂದು ಇವತ್ತು ನಾವು ಡೆಲ್ಲಿವರೆಗೂ, ಪಾರ್ಲಿಮೆಂಟ್ವರೆಗೂ, ವಿಧಾನಸಭೆವರೆಗೂ ಒಬ್ಬ ಪ್ರತಿಯೊಂದು ಯಾವುದೇ ಒಂದು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಎಲ್ಲಿ ಹೋಗ್ತೀವಿ ಅಲ್ಲಿ ತುರಂತ ಹೋಗಿ ಮನವಿ ಕೊಡ್ತಾ ಇದ್ದೀವಿ. ಆದರೂ ಸರ್ಕಾರ ನಮಗೆ ಎಚ್ಚೆತ್ಕೊಳ್ತಾ ಇಲ್ಲ. ಅದಕ್ಕೆ ನಾನು ಇವತ್ತ ನಿರ್ಣಯ ತೊಗೊಂಡಿದ್ದು ಏನಂದರೆ, ಉಪವಾಸ ಸತ್ಯಾಗ್ರಹ. ಇದು ಉಪವಾಸ ಸತ್ಯಾಗ್ರಹದ್ದು ಇದು ಫೈಲ್ ಇದೆ, ಇದು ಟೋಟಲ್ ಮನವಿ ಕೂಡ ಬರೆದಿದ್ದೆ, ಎಲ್ಲ ರೀತಿಯಿಂದ ಇದು ಫೈಲ್ ಇದೆ. ಇದೇ ಪ್ರಕಾರವಾಗಿ ಉಪವಾಸ ಸತ್ಯಾಗ್ರಹ ಕೂಡುವವರೆಗೂ ಹಂಡ್ರೆಡ್ ಪರ್ಸೆಂಟ್ ನಾ ಈಗಲೂ ಅದೇ ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ. ಸರ್ಕಾರ ಎಂದು ಅವು ಸರ್ಕಾರ ಏನದ, ನಾವು ಹೀಗೆ ಇನ್ನೂ ಇಪ್ಪತ್ತು ವರ್ಷ ಹೋರಾಟ ಮಾಡ್ತಾ ಬಂದರೂ ಎಂದೂ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸುವುದಿಲ್ಲ. ಅದೇ ಮೂರು ತಿಂಗಳಲ್ಲಿ ಕೇವಲ ನಮ್ಮ ಸಿ ಎ ಪಿ ಎಫ್ನ ಅಷ್ಟೇ ನಾವು ಇದು ಮಾಡ್ತೀವಿ ಅಂದರೆ ಎಂದೂ ಸಾಧ್ಯನೇ ಇಲ್ಲ. ಇದನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ಏಕಾಏಕಿ ನಮಗೆ ಕರ್ನಾಟಕದ ಸಿ ಎ ಪಿ ಎಫ್ನ ಸಂಘ ಮುಖಂಡರು ಎಲ್ಲರೂ ನನಗೆ ಪರ್ಮಿಷನ್ನು ಕೊಟ್ಟಿತ್ತು, ಕೊಟ್ಟರು. ಆ ನಂತರ ಮರುದಿವಸ ಎರಡು ದಿವಸ ನಂತರ ತುರಂತಾಗಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ಏನು ಭಯಪಟ್ಟರು ಗೊತ್ತಿಲ್ಲ ಈ ಇದಕ್ಕೆ. ಅದಕ್ಕೆ ನಾನು ಇವತ್ತು ಒಂದು ಬಾಂಡ್ ಕೂಡ ತೊಗೊಂಬಂದಿದ್ದೇನೆ. ಇಡೀ ನಮ್ಮ ಮನೆಯಲ್ಲಿ ಕೂಡ ಎಲ್ಲರೂ ನನಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇಡೀ ನಮ್ಮ ಸಿಂದಗಿ ತಾಲೂಕು ಯಾಕ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲರೂ ನನಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರೂ ಸಹ ಸಿಗ್ನೇಚರ್ ಕೂಡ ಮಾಡಿಕೊಟ್ ಕೊಡ್ತಾರೆ, ಭಯ ಪಡೆಯೋದು ಅವಶ್ಯಕತೆ ಇಲ್ಲ. ಆದರೆ ಇದು ಕೂಡುವರೆಗೂ ಸರ್ಕಾರ ಮೂರು ಮೂರೇ ದಿವಸ ದಿವಸ ಮೂರು ದಿವಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ನಮ್ಮಲ್ಲಿಗೆ ಬರ್ತದ, ಅಲ್ಲಿ ಸಿಂದಗಿಗೆ ಬರ್ತದ, ಬೆಂಗಳೂರಿನಿಂದ ಸರ್ಕಾರ ಅಲ್ಲಿಗೆ ಬರ್ತದ, ಸಿಂದಗಿಗೆ ಬಂದು ನಿಮ್ಮ ಬೇಡಿಕೆಗಳು ಕೊಟ್ಟು ಹೋಗ್ತದಂತ ನಾನು ನನ್ನ ಆಶ್ವಾಸನೆ ಇದೆ. ನಾವು ಕೇವಲ ಬರೀ ಇನ್ನೂವರೆಗೂ ವಾಟ್ಸಪ್ನಲ್ಲಿ ಕೇವಲ ಏನು ಗುಡ್ ಮಾರ್ನಿಂಗ್, ಗುಡ್ ನೈಟ್ ಮುಂಜಾನೆ ಹಿಡಿದು ಸಿಂದಗಿಲಿಂದ ಇಲ್ಲಿವರೆಗೂ ಅಳಿಸ್ಕೋತ ಬಂದೀನಿ. ಆದರೂ ಚಾರಣೆ ಭಾಗದಷ್ಟು ಆಗ್ಯಾವ.
ಮುಗ್ದಿಲ್ಲ.
ನನ್ನ ಜೊತೆ ಧರ್ಮಣ್ಣ ಆಳ್ವಾರ್ ಸರ್ ಇದ್ರು. ಚ ಅಲ್ಲಿದ ಚಾಲು ಮಾಡಿದ್ರು ಲೋಪ ಏನು ಅಸಲ್ಗತಿ ಅಂತ. ಅದಕ್ಕೆ ಗ್ರೂಪ್ನಲ್ಲಿ ಫಾಲ್ತು ಗುಡ್ ಗುಡ್ ಮಾರ್ನಿಂಗ್ ಅವು ಎಲ್ಲ ಬಿಡ್ರಿ, ಸಿ ಎ ಪಿ ಎಫ್ ಸಂಬಂಧ ಇದು ಮಾಡ್ರಿ. ಆದ್ರೆ ಈಗಾದ್ರೂ ಹೇಳಕ್ಕೆ ಇಷ್ಟಪಡ್ತೀನಿ, ನನಗೆ ಎಲ್ಲ ಹಿರಿಯರು, ಮಾರ್ಗದರ್ಶಕರು ಎಲ್ಲರೂ ರೀತಿಯಿಂದ ಇದರ ಬಗ್ಗೆ ಹೇಳಿದ್ದಾರೆ. ಅವ್ರ ಜೊತೆ ಕೂಡ ನಾನು ಚರ್ಚೆ ಮಾಡಿದ್ದೇನೆ. ರಾಮಪ್ಪ ಕುಡುಗಿ ಸರ್ ಸುಮಾರು ನನಗೆ ಸಲಹೆ ಕೂಡ ಬಹಳಷ್ಟು ಕೊಟ್ಟಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿ ಈ ನಿರ್ಣಯಕ್ಕೆ ನಾನು ತೆಗೆದುಕೊಂಡಿದ್ದೇನೆ. ಈಗಲೂ ಫೆಬ್ರವರಿ, ಈಗ ನಾನು ಇದು ಕೂಡ ಹೇಳಕ್ಕೆ ಇದು ಮಾಡಲ್ಲ. ಈಗ ನೀವು ಯಾವ ರೀತಿ ಎಲ್ಲರ ಅಭಿಪ್ರಾಯ ಪ್ರಕಾರ ನಾನು ಹೋಗ್ಬೇಕಾಗುತ್ತೆ ಸಂಘದ ಜೊತೆ ಎಲ್ಲರೂ. ನಾ ಈಗೇನು ಒಂದು ನಿರ್ಣಯ ಮಾಡಿರಿ, ನೀವು ಬೇರೆ ಪ್ರೋಗ್ರಾಮ್ ಮಾಡ್ತೀನಿ ಅಂತ ಅಂತ ಇದ್ದೀರಿ, ಅದ್ರ ಪ್ರಕಾರ ನೀವು ಎಲ್ಲರೂ ಒಪ್ಪಿಗೆ ಇದ್ರು ಅದ್ರ ಪ್ರಕಾರ ನೀವು ಮಾಡಿರಿ, ನಾನು ಬ್ಯಾಡ ಅನ್ನಲ್ಲ. ಮುಂದೆ ನಾವು ಯಾವಾಗ ಇದು ಮಾಡಬೇಕು ಯಾವಾಗಿಲ್ಲ, ಯಾ ಮರುದಿವಸ ಇದು ನೀವು ಮಾಡಿದ ನಂತರ ಸಕ್ಸಸ್ಫುಲ್ ಆಗಲಿಲ್ಲ, ಎಂಟು ದಿವಸ, ಹದಿನೈದು ದಿವಸ, ಇಪ್ಪತ್ತು ದಿವಸ ನನಗೆ ಯಾವಾಗ ಟೈಮ್ ಕೊಡ್ತೀರಿ, ಯಾವಾಗ ಪರ್ಮಿಷನ್ ಕೊಡ್ತೀರಿ, ನೀವು ಸ್ಪಷ್ಟವಾಗಿ ಹೇಳ್ರಿ. ಸುಮಾರು ಡಿಸೆಂಬರ್ಲಿಂದ ಆರು ತಿಂಗಳಿಂದ ನಾನು ಈ ನಿಮ್ಗೆ ಪರ್ಮಿಷನ್ ಕೇಳುತ್ತಾ ಆರು ತಿಂಗಳ ಸಮಯ ಹೋಗ್ಬಿಡ್ತು. ಆದರೆ ನಾವು ಪರ ಇದು ಯಾಕಂದರೆ ನಾನು ಪಾರ್ಲಿಮೆಂಟ್ನಲ್ಲಿ ನಾನು ಇದೇ ಬೆಂಗಳೂರಿಂದ ದಿಲ್ಲಿ ಪೊಲೀಸ್ನಾಗ ಡೆಪ್ಯುಟೇಷನ್ ಹೋದೆ. ರಾಜಕಾರಣಿಗಳು ಯಾವ ರೀತಿ ಇರ್ತಾರೋ ನನಗೆ ಗೊತ್ತಾಗಿದೆ. ಅವಾಗ ನನಗೆ ಈ ಪ್ರಕಾರ ಒಂದು ಸ್ವಲ್ಪ ಅವ್ರ ಜೊತೆ ಯಾವ ರೀತಿ ಇದ್ದೀನೋ, ಯಾವಾಗ ದಿಲ್ಲಿ ಪೊಲೀಸ್ನಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಲೋಕಸಭಾ ಅಧ್ಯಕ್ಷನ ಪರ್ಸನಲ್ ಸೆಕ್ಯೂರಿಟಿ ಆಫೀಸರ್ ಇದ್ದೆ. ಅಬ್ದುಲ್ ಕಲಾಂ ಅವ್ರ ಜೊತೆ ಮಾಡೀನಿ, ಸೋನಿಯಾ ಗಾಂಧಿ ಅವ್ರ ಜೊತೆ, ಇಡೀ ಅಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅಲ್ಲ ಎಲ್ಲರ ಜೊತೆ ನಾನು ಡ್ಯೂಟಿ ಮಾಡಿ ಬಂದೀನಿ. ಅವ್ರಿಗೆಲ್ಲ ಮಾಹಿತಿ ಯಾವ ಯಾವ ರೀತಿ ಇದು ಮಾಡ್ತಾರೆ ಅನ್ನೋದು ಕೂತಿದ್ದು ಹಿಂಗೆ.
ಬೋಲೋ ಭಾರತ್ ಮಾತಾ ಕಿ.
ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ಹ ಚೌದಾ ಫೆಬ್ರವರಿ ಇದು ತೇರಾ ಡಿಸೆಂಬರ್ಗೆ ಬಾಲಯೋಗಿಯವರಿಗೆ ನಾವು ನಮ್ಮ ಸ್ಟಾಫ್ ಎಸ್ ಎಸ್ಕೋರ್ಟ ಹಾಗೂ ಪಿ ಎಸ್ಗಳು ಎಲ್ಲರೂ ತೊಗೊಂಡ್ಕೆ ಇಮಿಡಿಯೇಟ್ಲಿ ಆಗಿ ಆ ದಿವಸ ಸ್ಪೀಕರ್ ಅವರಿಗೆ ಉಳಿಸಿದವರೇ ನಾವೇ. ಏನ್ರಿ ಆ ಕಾರಣದಿಂದ ನಾನು ನಾ ಎಲ್ಲರಿಗೂ ಬೇಜಾರಾಗ್ತಿರ್ಬೇಕು, ಯಾಕಂದ್ರೆ ಸಮಯ ಹೆಚ್ಚು ಇದು ಹೋಗಿದೆ, ಯಾಕಂದ್ರೆ ಹೆಚ್ಚು ಟೈಮ್ ಅಂತಂದ್ರೆ ಸ್ವಲ್ಪ ಇದು ಆಗ್ತದೆ.
ಹೇಳಿ ಹೇಳಿ ಚಂದ
ಆ ಕಾರಣದಿಂದ ಉದ್ದೇಶದಿಂದ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಚೌದಾ ಫೆಬ್ರವರಿಗೆ ಮನವಿ ಕೊಡಬೇಕು, ಇದು ಡಿಸೆಂಬರ್ಗೆ ಮನವಿ ಕೊಡಬೇಕು, ಚೌದಾ ಫೆಬ್ರವರಿಗೆ ನಾವು ಉಪವಾಸ ಸತ್ಯ ಕೂಡಬೇಕು ಅನ್ನೋದು ಒಂದು ನಿರ್ಧಾರ ಮಾಡ್ಕೊಂಡಿದ್ದೆ. ಆದರೆ ಏನೋ ಒಂದು ವಿಷಯದಿಂದ ಯಾರಾದರೂ ಭಯ ಪಡ್ತಾರ, ಅದಕ್ಕೆ ನಾನು ಇದೇ ಲೆಕ್ಕಾಚಾರ ಹಾಕೊಂಡೆ. ಆದರೂ ನಾನು ಈಗಾದರೂ ಹೇಳ್ತೀನಿ, ಯಾವುದು ಪ್ರಾಬ್ಲಮ್ ಬರಲ್ಲ. ಇದು ಉಪವಾಸ ಸತ್ಯಾಗ್ರಹ ಕುಸ್ತಂದ್ರೆ ನನಗೆ ಪೂರಾ ಇಡೀ ಸಿಂದಗಿ ತಾಲೂಕು. ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ.
ಕೇವಲ ನಮ್ಮ ಸಿ ಎ ಪಿ ಎಫ್ನಿಂದ ಎಂದೂ ಇದು ಆಗಕ್ಕೆ ಸಾಧ್ಯ ಇಲ್ಲ. ಇಡೀ ನಮ್ಮ ಭಾ ಕರ್ನಾಟಕದ ರಾಜ್ಯದಲ್ಲಿ ಎಷ್ಟು ಸಂಘಟನೆಗಳು ಎಲ್ಲರೂ, ಈಗ ಬೆಂಗಳೂರಿನಲ್ಲಿ ಎಷ್ಟು ಸಂಘಟನೆಗಳು ಅಷ್ಟು ಸಂಘಟನೆಗಳು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಅಲ್ಲಿ ಮೆಂಬರ್ಗಳು ನಮ್ಮ ಸಿಂದಗಿ ಒಳಗೆ ಇದ್ದಾರೆ. ಅವರೆಲ್ಲರೂ ಇಲ್ಲಿ ಕೂಡ ಅವರು ಬೆಂಗಳೂರಿನಲ್ಲಿರುವಂಥ ಎಲ್ಲ ಸಂಘಟನೆ ಮುಖಂಡರು ಅಲ್ಲೇ ಕರೆಸ್ತಾರೆ. ಅವರು ಅವರು ವಾ ನಮ್ಮ ಜೊತೆ ವಾದ ಎಲ್ಲ ಡೀಟೇಲ್ ಆಗಿ ಹೇಳ್ತೇನೆ. ಬೆಂಗಳೂರಿನಿಂದ ಅಲ್ಲಿ ಕರೆಸ್ತಾರೆ. ಆದ್ರೆ ಈಗ ಮೂರು ಮೂರು ದಿವಸ ನಾಲ್ಕು ದಿವಸ ಅದು ವಿಸ್ತೀರ್ಣವಾಗಿ ಕೂಡಬೇಕೇ ಆದ್ರೆ ನಾನು ಅದ್ರ ಪೂರ ಪ್ರೋಗ್ರಾಮ್ ಮಾಡಿರ್ತೀನಿ. ಅದು ಅವಾಗೇ ಆ ಸಮಯದಲ್ಲಿ ಎಲ್ಲ ಡೀಟೇಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಇದು ವಿಡಿಯೋ ಮಾಡೋದು ಬಂದೇ ಮಾಡ್ತಿಲ್ಲ.
ನಿನ್ನ ಮೊಬೈಲ್.
ಏ ಮಾಡಾಕತ್ತಾರಲ್ಲ.
<laughs>